Welcome to Engineer Raj YouTube channel. ನಿಮಗೆ ಗೊತ್ತಿರಬೇಕು, ನಾ ಆಲ್ರೆಡಿ ಈಗ ನಿಮ್ಗೆ ಸಾಮಾನ್ಯ ವಿಜ್ಞಾನ ಮತ್ತು ಭಾರತದ ಸಂವಿಧಾನದ ಬಗ್ಗೆ ಕ್ಲಾಸ್ಗಳನ್ನ ತಗೋತಾ ಇದೆ. ಬಟ್ ಇವತ್ತಿನ ಸ್ಪೆಷಲ್ ಸೆಕ್ಷನ್ ಸೆಷನ್ ಒಳಗಡೆ ಏನು ಹೇಳ್ತಾ ಇದ್ದೀನಪ್ಪ ಅಂದ್ರೆ, ನೀವೇನು ಮಾಡ್ತೀರಿ, ಕನಸು ಕಟ್ತೀರಿ. ಕನಸು ಕಟ್ಟಿ ತಂದೆ ತಾಯಿ ಶ್ರಮಪಟ್ಟ ದುಡ್ಡಿನೊಳಗೆ ಬೆಂಗಳೂರು, ಮೈಸೂರು, ಧಾರವಾಡ, ಬಳ್ಳಾರಿ, ಬಿಜಾಪುರ ಈ ಥರ ನಾನಾ ನಗರಗಳಿಗೆ ಹೋಗಿ ಒಂದು ಗೋರ್ಮೆಂಟ್ ಅಂದ್ರೆ ಸರ್ಕಾರಿ ಹುದ್ದೆ ಪಡೆಯಲು ಏನು ಮಾಡ್ತೀರಿ, ಒಂದು ಕೋಚಿಂಗ್ ಸೆಂಟರ್ ಸೇರ್ತೀರಿ. ಸೇರಿ ಏನು ಮಾಡ್ತೀರಿ, ಒಂದು ಮೂರು ತಿಂಗಳ ಕೋಚಿಂಗ್ ಮಾಡ್ತೀರಿ. ಅಲ್ಲಿ ಕಲಿಸುವ ಸಾಮಾನ್ಯ ಸಬ್ಜೆಕ್ಟ್ಗಳು ಇರ್ತಾವ, ಅವೇನು ಕಬ್ಬಿಣದ ಕಡಲೆಗಳಲ್ಲ. ನೀವು ಯಾವಾಗಲೂ ಒಂದು ತಿಳ್ಕೊರಿ, ಗುರಿ ಹತ್ತಿ ನೀವು ಹೊರಟಾಗ ಇನಿಷಿಯಲ್ ಸ್ಟೇಜಸ್ ಭಾಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗ್ತವೆ. ಅದಕ್ಕೆ ನಿಮ್ಗೆ ಯಾವಾಗಲೂ ಹೇಳಿ ನಾನು, ನನ್ನ ಮೊದಲಿನ ಮೊದಲಿನ ಕ್ಲಾಸ್ಗಳಲ್ಲಿ ನೀವು ನೋಡಿದ್ರಿ ಅಂದ್ರೆ, ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿಗೆ ತಯಾರಿ ಪ್ರಾರಂಭಿಸಿದ್ರೆ ಮೊದಲಿಗೆ ಸಿಕ್ಸ್ ಟು ಟೆಂತ್ ಅಂದ್ರೆ ಆರನೇ ತರಗತಿ ತರಗತಿಯಿಂದ ಹತ್ತನೇ ತರಗತಿವರೆಗೆ ಸಮಾಜ, ವಿಜ್ಞಾನ ಮತ್ತು ಗಣಿತ ಈ ಥರ ಬುಕ್ಸ್ ಇದಾವಲ್ಲ, ಇದನ್ನು ಸಂಪೂರ್ಣವಾಗಿ ಒಂದು ಹಂತದಾಗ ಓದಿರಬೇಕು. ಆ ಅದನ್ನು ಓದಿಕೊಂಡು ಒಂದು ಬೇಸಿಕ್ ನಾಲೆಜ್ ಬಂದ ಮೇಲೆ ಈ ಕಾಂಪಿಟೇಟಿವ್ ಎಕ್ಸಾಮ್, ಸ್ಪರ್ಧಾತ್ಮಕ ಎಕ್ಸಾಮಲ್ಲಿ ಯಾವ ಥರ ಕ್ವಶನ್ ಬರ್ತಾವ ಅನ್ನೋದನ್ನು ಕೋಚಿಂಗ್ ಸೆಂಟರ್ ಅವರು ನಿಮ್ಗೆ ಗೈಡ್ ಮಾಡ್ತಾರೆ. ನಿಮ್ಮ ಓದು ಯಾವ ಥರ ಇರ್ಬೇಕಂದ್ರೆ ಪ್ರತಿದಿನ ಇಷ್ಟು ಗಂಟೆ ಓದಲೇಬೇಕನ್ನುವ ದೃಢ ನಿರ್ಧಾರ ಇರಬೇಕು. ಆ ದೃಢ ನಿರ್ಧಾರದಿಂದ ಯಾವತ್ತೂ ಹಿಂದಕ್ಕೆ ಸರಿಬಾರ್ದು. ಒಂದು ವೇಳೆ ನೀವು ಏನಾದರೂ ಓದಿದ್ದು ಓದುವುದನ್ನು ಒಂದು ದಿನ ಸ್ಕಿಪ್ ಮಾಡಿದ್ರೆ, ಅಂದ್ರೆ ಡೈಲಿ ನಾನು ಫೋರ್ ಅವರ್ಸ್ ಮಿನಿಮಮ್ ಓದ್ಬೇಕಂತ ಹೇಳಿದ್ದೀನಿ. ಯಾಕಂದ್ರೆ ಒಬ್ಬ ಸ್ಪರ್ಧಾರ್ಥಿ ಕಡಿಮೆ ಕಡಿಮೆ ಅಂದರೂ ನಾಲ್ಕು ಗಂಟೆ ದಿನಾಲೂ ಒಂದು ವರ್ಷ ಪ್ರಯತ್ನ ಮಾಡಿದಾಗ ಎರಡನೇ ವರ್ಷನಲ್ಲಿ ಅವರಿಗೆ ರಿಸಲ್ಟ್ ಸಿಗ್ತೈತಿ. ಯಾಕೆ ಕೆಲವೊಬ್ಬರು ಸರ್ ಒಂದು ಮೂರು ತಿಂಗಳಲ್ಲೇ ಬಂದು ಸಕ್ಸಸ್ ಆಗಿದ್ದಾರೆ ಅಂತ ನೀವು ಹೇಳ್ಬೋದು. ಬಟ್ ಅವರು ಆ ಅಲ್ಲಿ ಬಂದು ಸಕ್ಸಸ್ ಆಗೋಕ್ಕಿಂತ ಮುಂಚೆ ಪರಿಶ್ರಮ ಪಟ್ಟಿರ್ತಾರೆ. ಆ ಪರಿಶ್ರಮ ಇಲ್ಲದೆ ಅವರು ಅಲ್ಲಿ ಸಕ್ಸಸ್ ಆಗಿರಂಗಿಲ್ಲ. ನೀವು ಏನು ಮಾಡ್ಬೇಕಂದ್ರೆ ಫೋರ್ ಅವರ್ಸ್ ಡೈಲಿ ನಿಮ್ಮದು time table, routine time table ಇರಬೇಕು. ಅದರಲ್ಲಿ ರೀಡ್ ಆ್ಯಂಡ್ ರಿಪೀಟ್ ಅನ್ನೋ ಎರಡು ಕಾನ್ಸೆಪ್ಟ್ ಹೇಳಿದ್ದೀನಿ ನಿಮ್ಗೆ ಆಲ್ರೆಡಿ. ರೀಡ್ ಅಂದ್ರೆ ಹೊಸ ವಿಷಯಗಳನ್ನು ಓದಬೇಕು ಮತ್ತು ಹಾಗೆ ಓದಿರುವ ಹಳೆಯ ವಿಷಯನ ರಿಪಿಟೇಷನ್ ಮಾಡ್ತಾ ಇರಬೇಕು. ರೀಡು ಮತ್ತು ರಿಪಿಟೇಷನ್ ಮಾಡ್ತಾ ಇದ್ದಂಗೆ ನೀವೇನಾಗ್ತೀರಿ, ಎಕ್ಸಾಮ್ಗೆ ಭಾಳ ಫ್ಯಾಮಿಲಿಯರ್ ಆಗ್ತೀರಿ.
ಕನಸು ಭಾಳ ದೊಡ್ಡ ದೊಡ್ಡ ಇಟ್ಕೊಂಡು ಹೋಗ್ತೀರಿ, ಆದ್ರೆ ಕೆಲವು ಬಾರಿ ಕನಸುಗಳು ವಿಫಲಗಳಾಗ್ತವೆ. ಏನಾಗ್ತಾವೆ? ವಿಫಲ ಆಗ್ತಾವೆ, ಸೋಲಾಗ್ತಾವೆ. ಆ ಸೋಲನ್ನು ಕಂಡು ಭಯಪಟ್ಟು ಏನು ಮಾಡ್ತೀರಿ? ವಾಪಸ್ ಊರ ಕಡೆ ಬರ್ತೀರಿ. ಆ ಥರ ಯಾವತ್ತೂ ಮಾಡಬೇಡ್ರಿ. ಯಾಕಂದ್ರೆ ಮೊದಲು ಮೊದಲು ಸೋಲು ಅನುಭವಿಸಿದವರೇ ಒಂದು ಸರಿಯಾದ ಗುರಿಗೆ ಹೋದವರು, ಒಂದು ಒಳ್ಳೆಯ ಯಶಸ್ಸು ಕಂಡವರು ಇದ್ದಾರೆ. ಯಾಕಂದ್ರೆ ಕೆಲವೊಬ್ಬರು ಪಿ ಸಿ ಆಗಬೇಕು ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕಂತ ಪ್ರಯತ್ನ ಪಟ್ಟಿರ್ತಾರೆ. ನೆನಪಿರಲಿ, ಅವರು ಓದು ಎಷ್ಟು ಸ್ಟ್ರಾಂಗ್ ಆಗಿರ್ತೈತೆ ಅಂದ್ರೆ ಪಿ ಸಿ ಆಗೋದೇ ಇಲ್ಲ ಅವರು. ಮುಂದೇನಾಗ್ಬಿಡ್ತಾರೆ? Police sub inspector exam clear ಮಾಡಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ತಾರೆ. ನೆನಪಿರಲಿ, ಅದೃಷ್ಟ ಅನ್ನೋದು ಏನೈತಲ್ಲ ಅದು ಸುಮ್ಮನೆ ಬಂದು ಬಿಡಂಗಿಲ್ಲ. ಅದೃಷ್ಟ ನಿಮಗೆ ಯಶಸ್ಸು ಅನ್ನೋದು ಏನೈತಿಲ್ಲ ಅದೃಷ್ಟದಿಂದ ಬಂದು ಬಿಡ್ತೈತಿ, ಮಧ್ಯರಾತ್ರಿ ಒಳಗೆ ಬಂದು ಬಿಡ್ತೈತಿ ಅನ್ನೋದೆಲ್ಲ ಸುಳ್ಳು. ಅದು ಯಶಸ್ಸು ಅನ್ನೋದು ಹೆಂಗಂದ್ರೆ ನಿಮ್ಮ ಪ್ರತಿದಿನದ ಪರಿಶ್ರಮದ ಫಲ ಆಗಿರ್ತೈತಿ. ಇಂತಿಷ್ಟು ದಿನಗಳ ಕಾಲ ನಿಮ್ಮ ಜೀವನವನ್ನು ತ್ಯಾಗ ಮಾಡಿ ಕುಳಿತುಕೊಂಡು ಅಭ್ಯಾಸ ಮಾಡಿದಾಗ, ಸರಿಯಾದ ಕ್ರಮದಲ್ಲಿ ನೋಟ್ಸ್ಗಳು ಮಾಡಿದಾಗ, ಫೈನಲ್ ಆಗಿ ಒಂದು ಎಕ್ಸಾಮಲ್ಲಿ ಕ್ಲಿಕ್ಕಾಗಿ ನಿಮ್ಮ ಹೆಸರು ಸೆಲೆಕ್ಷನ್ ಲಿಸ್ಟಲ್ಲಿ ಬರ್ತದೆ. ನೀವು ನಾನಾ ಕನಸುಗಳನ್ನು ಹೊತ್ತು ನಗರ ಪ್ರದೇಶಗಳಿಗೆ ವಲಸೆ ಹೋಗಬಹುದು. ವಲಸೆ ಹೋದಾಗ ಅಲ್ಲಿರುವ ಬಣ್ಣ ಬಣ್ಣದ ಚಿತ್ತಾರಗಳ ಚಿತ್ತಾರಗಳಿಗೆ ಮನಸೋತು ಏನಾದರೂ ಕೇವಲ ಟೀ ಕುಡಿಯೋದು, ಫ್ರೆಂಡ್ ಸರ್ಕಲ್ ಮಾಡೋದು, ಇದರಲ್ಲೇ ನಿಮ್ಮ ಕಾಲಹರಣ ಮಾಡಿದ್ರೆ ನೀವು ಯಶಸ್ಸು ಆಗಲು ಹೇಗೆ ಸಾಧ್ಯ? ಇವಾಗ ಎಲ್ಲರೂ ಏನು ಹೇಳ್ತಾರೆ ನಿಮ್ಗೆ, ಗ್ರೂಪ್ ಸ್ಟಡಿ ಮಾಡ್ಬೇಕಂತ ಭಾಳ ಹೇಳ್ತಾರೆ. ನೆನಪಿಟ್ಕೋರಿ, ನೀವು ಗ್ರೂಪ್ ಸ್ಟಡಿ ಮಾಡ್ತಾ ಇದ್ರಿ ಅಂತ ತಿಳ್ಕೊರಿ. ಆ ಒಂದು ರೂಮಲ್ಲಿ ಒಂದು ನಾಲ್ಕೈದು ಜನ ಕೂತ್ಕೊಂಡಿದ್ರಿ, ಸ್ಟಡಿ ಮಾಡ್ತಾ ಇದ್ರಿ. ಒಬ್ಬನು ಮತ್ತೊಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ, ಮತ್ತೊಬ್ಬನು ಬೇರೆ ಥರ ಡಿಸ್ಟರ್ಬ್ ಆಗ್ತಿರ್ತದೆ, ಮೈಂಡ್ ನಿಮ್ಮದು ಡೈವರ್ಟ್ ಆಗ್ತಿರ್ತದೆ. ಗ್ರೂಪ್ ಸ್ಟಡಿ ಯಾವಾಗ ಮಾಡ್ಬೇಕಂದ್ರೆ ನೀವು ಒಂದು ಹಂತದ ಓದನ್ನು ಮುಗಿಸ್ಬೇಕು. ಏಕಾಂತದಲ್ಲಿ ಕುಂತು ಒಂದು ಹಂತದ ಓದನ್ನು ಪರಿಪೂರ್ಣವಾಗಿ ಮಾಡಿರ್ಬೇಕು. ಆ ಹಂತ ಮುಗಿದ ಮೇಲೆ ಎರಡನೇ ಹಂತಕ್ಕೆ ನೀವು ಹೋದಾಗ ಗ್ರೂಪ್ ಸ್ಟಡಿ ಮಾಡಬೇಕು. ಆ ಗ್ರೂಪ್ ಸ್ಟಡಿ ಮಾಡೋ ಮುಂದಾಗ ಅಲ್ಲೇ ನೀವು ಡಿಸ್ಕಸ್ ಮಾಡೋ ಪಾಯಿಂಟ್ಗಳು ಮತ್ತೆ ಒಂದು ಸಲ ರಿಪೀಟ್ ಆಗತ್ತೆ. ಆ ರಿಪೀಟ್ ಆಗೋದು ಮುಂದೆ ನೀವು ಎಕ್ಸಾಮ್ನಲ್ಲಿ ಒಂದು ವೇಳೆ ಮರ್ತಿದ್ರೆ ಅದು ನೆನಪು ಮಾಡಿ ಸರಿಯಾದ ಉತ್ತರ ಹಾಕ್ಲಿಕ್ಕೆ ಸಹಾಯ ಆಗುತ್ತೆ. ಅದಕ್ಕೆ ಹೇಳೋದು ಗ್ರೂಪ್ ಸ್ಟಡಿ ಮಾಡಂತ ಅನ್ನೋದು.
ನೀವು ಯಾವುದೇ ಕೋಚಿಂಗ್ ಸೆಂಟ್ರಲ್ಲಿ ಹೋದಾಗ ಕೇವಲ ಯಶಸ್ಸು ಆದ ವ್ಯಕ್ತಿಗಳ ಬಗ್ಗೆನೇ ಹೈಲೈಟ್ ಮಾಡಿ ಹೇಳ್ತಾರೆ ಹೊರತು ಸೋಲನ್ನು ಕಂಡ ಅಭ್ಯರ್ಥಿ ಬಗ್ಗೆ ಹೇಳಂಗಿಲ್ಲ. ಯಾಕೆ ಹೇಳಂಗಿಲ್ಲ ತಿಳಿದುಕೊರ್ರಿ. ಈ ಯಶಸ್ಸು ಅಂತ ಬಂದಾಗ ಗೆದ್ದೆತ್ತ ಗೆದ್ದಿನ ಗೆದ್ದಿರುವ ಎತ್ತಿನ ಬಾಲ್ ಹಿಡಿಯೋರು ಜಾಸ್ತಿ ಜನ ಇರ್ತಾರೆ. ಆದ್ರೆ ಅದೇ ಥರ ಸೋತವರು ಕೂಡ ನಿಜವಾದ ಅನುಭವ ಗಳಿಸಿರ್ತಾರೆ. ಜೀವನದಲ್ಲಿ ಅನುಭವ ಅನ್ನೋದು ಬಹಳ ದೊಡ್ಡದು. ನೀವು ಮಾಡುತ್ತಿರುವ ಕೆಲಸ ಸೋಲಾದಾಗ ಅದು ನಿಮಗೊಂದು ಪಾಠ ಆಗುತ್ತೆ, ಒಂದು ಅನುಭವ ಆಗುತ್ತದೆ. ಮುಂದಿನ ಹೆಜ್ಜೆ ಇಡಲು ಅದು ಒಂದು ಅನುಭವ ಆಗ್ತದೆ. ನೀವು ಶಿಕ್ಷಕರ ನೇಮಕಕ್ಕೆ ನೇಮಕಾತಿಗೆ ಟ್ರೈ ಮಾಡ್ತೀರಿ, ಶಿಕ್ಷಕರಾಗಂಗಿಲ್ಲ. ಬಟ್ ಆ ಅನುಭವ ಅಲ್ಲಿ ಫೇಲ್ಯೂರ್ ಆಗಿದ್ದು, ಅಲ್ಲಿ ಸೋತಿದ್ದು ನಿಮಗೆ ಮುಂದೆ ಪಿ ಡಿ ಒ ಆಗೋ ಥರ ಮಾಡ್ತದೆ. ಅದೇ ತೆರನಾದ ಬಹಳಷ್ಟು ಉದಾಹರಣೆಗಳಿದಾವೆ. ಈಗ ಬಿ ಇ ಮಾಡಿದವರು ಸಾಫ್ಟ್ವೇರ್ ಕಂಪ್ನಿಗೆ ಹೋಗ್ತಾ ಇಲ್ಲ. ಬಹಳಷ್ಟು ಜನ ಏನು ಮಾಡ್ತಿದಾರೆ, ಈ ಕಾಂಪಿಟೇಟಿವ್ ಎಕ್ಸಾಮ್ ಲೈನಲ್ಲಿ ಬರ್ತಿದಾರೆ, ಅಲ್ಲಿ ಅವರು ಕ್ಲಿಕ್ ಆಗ್ತಾ ಇದಾರೆ. ಯಾಕಂದ್ರೆ ಅವರು ಇಲ್ಲಿ ಬಂದು ಶ್ರಮ ಪಡ್ತಿದಾರೆ. ಆ ಆಗಿನ ಮಟ್ಟಿಗೆ ಬಯಸಿದ ಹುದ್ದೆ ಸಿಗದೇ ಇರಬಹುದು, ಆದ್ರೆ ನಿಮ್ಮ ಪರಿಶ್ರಮ ಸತತವಾಗಿದ್ರೆ ಖಂಡಿತವಾಗಿ ನೀವು ಒಂದು ದಿನ ಗೆಲುವನ್ನು ಕಾಣ್ತೀರಿ. ನೆನಪಿಟ್ಟುಕೊರಿ, ಸೋಲು ಸೋಲನ್ನೋದು ನಿಮ್ಮ ಅಂತ್ಯವಲ್ಲ, ಅದು ಒಂದು ಸುಂದರ ಅನುಭವ. ಆ ಸುಂದರ ಅನುಭವವನ್ನು ನೀವು ಯಶಸ್ಸಾಗಿ ಪರಿವರ್ತಿಸಬೇಕು. ಆ ಯಶಸ್ಸಾಗಿ ಪರಿವರ್ತಿಸುವ ಶಕ್ತಿ ನಿಮ್ಮಲ್ಲೇ ಇದೆ. ಯಾಕಂದ್ರೆ ನೀವು ಒಂದು ಊರಲ್ಲಿದ್ದೀರಿ ಅಂತ ತಿಳ್ಕೊರಿ, ಒಂದು ಹುದ್ದೆಗೆ ನೀವು ಅರ್ಜಿ ಹಾಕಿದ್ರಿ, ನಿಮ್ಮ ಏರಿಯಾದಲ್ಲಿ ಅಥವಾ ನಿಮ್ಮ ಊರಲ್ಲಿರುವ ಒಂದು ನೂರು ಹುಡುಗರು ಹುಡುಗರು ಕೂಡ ಅಭ್ಯರ್ಥಿಗಳು ಕೂಡ ಅರ್ಜಿ ಹಾಕಿದ್ದಾರೆ. ಅದರಲ್ಲಿ ನಾಲ್ಕು ಹೆಸರು ಬಂದ್ಬಿಡ್ತೈತಿ, ಅಂದ್ರೆ ಸೆಲೆಕ್ಷನ್ ಲಿಸ್ಟಲ್ಲಿ ಬರ್ತೈತಿ, ನಿಮ್ಮದು ಬರಂಗಿಲ್ಲ. ಕಾರಣ ಏನಿರಬಹುದು? ಅವರು ನಿಮ್ಮ ವಯಸ್ಸಿನವರು, ಹೆಚ್ಚು ಕಮ್ಮಿ ನೀವು ಕಲಿತ ಶಾಲೆಯಲ್ಲೇ ಕಲಿತಿದಾರ, ನೀವು ಕಲಿತ ಕಾಲೇಜಿನಲ್ಲಿ ಅಭ್ಯಾಸ ಮಾಡಿದಾರ. ಆದ್ರೆ ಅವರ ಗುರಿ ನಿಖರವಾಗಿತ್ತು, ಓದುವ ಮೆಥಡಾಲಜಿ ಗೊತ್ತಿತ್ತು. ಹಾಗಾಗಿ ಏನು ಮಾಡ್ತಾರೆ ಅವರು, ಹೆಂಗೆ ಟ್ಯಾಕಲ್ ಮಾಡ್ಬೇಕು ಎಕ್ಸಾಮ್ ಅನ್ನೋದನ್ನ ಅರಿತಿದ್ರು. ಹಾಗಾಗಿ ಟ್ಯಾಕಲ್ ಮಾಡಿದ್ರು. ಅವರ ಜೊತೆ ಒಂದು ಸ್ವಲ್ಪ ಸಂಪರ್ಕ ತಗೋಬೇಕು. ಅವರ ಜೊತೆ ಸಂಪರ್ಕಕ್ಕೆ ಹೋಗಿ ಅವರು ಯಾವ ಥರ ಓದಿದಾರ, ಅವರ ಅಭ್ಯಾಸ ಕ್ರಮ ಯಾವ ಥರ ಇತ್ತು ಅಂತ ಕೇವಲ ತಿಳ್ಕೋಬೇಕು. ಪ್ರತಿದಿನ ಅವ್ರ ಜೊತೆ ಹೋಗಿ ಫ್ರೆಂಡ್ಶಿಪ್ ಮಾಡಿದ್ರೆ ನಿಮಗೆ ಯಶಸ್ಸು ಬರಂಗಿಲ್ಲ. ಅದು ಯಶಸ್ಸು ಅನ್ನೋದು ಒಬ್ಬರಿಂತ ಒಬ್ರಿಗೆ ಪಾಸ್ ಆಗಿಲ್ಲ, ಕೇವಲ ಅವರು ನಮಗೆ ಗೈಡ್ ಮಾಡ್ಬೋದು ಅಷ್ಟೇ.
ತಿಳ್ಕೊರಿ, ಎಂತಿಂಥ ಮಹಾನ್ ಕೋಚಿಂಗ್ ಸೆಂಟರ್ಗಳಿದಾವ. ಮಹಾನ್ ಕೋಚಿಂಗ್ ಸೆಂಟರ್ಗಳಲ್ಲಿ ಕೂಡ ಏನೂ ತಿಳಿದೇ ಬಂದ ಒಬ್ಬ ವ್ಯಕ್ತಿಯನ್ನ ಒಂದು ಹುದ್ದೆ ಕೊಡಿಸಿ ಕಳಿಸುವಂಥ ತಾಕತ್ತು ಎಲ್ಲ ಯಾರ ಹತ್ರ ಇಲ್ಲ. ಆ ತಾಕತ್ತು ಯಾಕಿಲ್ಲಪ್ಪ ಅಂತಂದ್ರೆ, ಕೇವಲ ಅಭ್ಯರ್ಥಿ ಹತ್ರ ಆ ಧೈರ್ಯ, ಆ ತಾಕತ್ತಿದ್ದಾಗ ಮಾತ್ರ ಆ ವ್ಯಕ್ತಿ ಹುದ್ದೆಯನ್ನು ಗಳಿಸಲು ಸಶಕ್ತನಾಗಿರ್ತಾನೆ. ಹಾಗಾದರೆ ಅವರು ಕೇವಲ ನಿಮ್ಮನ್ನ ಬೋಧಿಸ್ತಾರ, ತಿಳಿಸ್ತಾರ, ಹೆಂಗ ಮುನ್ನಡಿಬೇಕಂತ ದಾರಿ ತೋರಿಸ್ತಾರ. ನೀವೇ ಅವರು ತೋರಿಸಿದ ದಾರಿಯಲ್ಲಿನೇ ಹೋಗುವ ಪ್ರಯತ್ನ ಮಾಡಬೇಕು. ನಿಮ್ಗೆ ಆವಾಗಲೇ ಹೇಳಿದ್ದೀನಿ, ಓದುವರಲ್ಲಿ ಓದುವುದರಲ್ಲಿ ಕೆಲವು ಹಂತಗಳಿದಾವೆ. ಹಂತ ಒಂದು, ಹಂತ ಎರಡು, ಹಂತ ಮೂರು ಅಂತಿದಾವೆ. ಮೊದಲನೇ ಹಂತ ನಿಮಗೆ ಆವಾಗಲೇ ಹೇಳಿದ್ದೀನಿ, ಬೇಸಿಕ್ಸ್ ಎಲ್ಲ ನೀವು ಸ್ಟಡಿ ಮಾಡ್ತಾ ಹೋಗ್ಬೇಕು. ಬೇಸಿಕ್ಸ್ ಎಲ್ಲ ಸ್ಟಡಿ ಮಾಡಿದಾಗ ನಿಮಗೆ ಒಂದು ತರ್ಟಿ ಒಂದು ಕ್ವಶನ್ ಪೇಪರ್ ಕೊಟ್ಟಿದ್ದಾರಂದ್ರೆ ಅದರಲ್ಲಿ ಒಂದು ಮೂವತ್ತರಿಂದ ನಲ್ವತ್ತು ಹಂಡ್ರೆಡ್ ಮಾರ್ಕ್ಸ್ ಕ್ವಶನ್ ಪೇಪರ್ ಇದೆ ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಕ್ವಶನ್ ಆನ್ಸರ್ ಮಾಡಲು ಸಶಕ್ತರಾಗ್ತೀರಿ. ಹಂತ ಎರಡರಲ್ಲಿ ಇನ್ನೂ ಒಂದು ಸ್ವಲ್ಪ ಡೀಪಾಗಿ ಇಳಿಬೇಕಾಗತ್ತೆ. ಸಬ್ಜೆಕ್ಟ್ ಒಳಗಡೆ, ವಿಷಯ ಒಳಗಡೆ ಡೀಪಾಗಿ ಇಳಿದು ಅದಕ್ಕೆ ಸಂಬಂಧಪಟ್ಟ ಕ್ವಶನ್ಗಳನ್ನು, ಅದರಲ್ಲಿರುವ ಸಾರಾಂಶಗಳನ್ನು ತಿಳಿದುಕೊಳ್ಳಬೇಕು, ಮನನ ಮಾಡಿಕೊಳ್ಬೇಕು. ಒಳ್ಳೆ ರಿಪೀಟ್ ನೀವೇ ಮತ್ತೊಬ್ಬರಿಗೆ ಹೇಳುವಷ್ಟು ಸಶಕ್ತರಾಗಬೇಕು. ಅಲ್ಲಿ ಒಂದು ಥರ್ಟಿ ಟು ಫಾರ್ಟಿ ಮಾರ್ಕ್ಸು ಬರ್ತಾವೆ. ಇವಾಗ ಹಂಡ್ರೆಡಲ್ಲಿ ಅಲ್ಲೊಂದು ಥರ್ಟಿ ಮಾರ್ಕ್ಸ್ ಬಂದು ಇಲ್ಲೊಂದು ಥರ್ಟಿ ಬಂದು ಅಂದ್ರೆ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಮಾರ್ಕ್ಸ್ ಎವರೇಜಲ್ಲಿ ಹಿಡ್ಕೋರಿ. ಇದು ಹಂತ ಎರಡರಲ್ಲಿ ಇತ್ತು. ಇನ್ನು ಹಂತ ಮೂರು ಪರ್ಟಿಕ್ಯುಲರ್ ಎಕ್ಸಾಮಿಗೆ, ಅಂದ್ರೆ ಪರ್ಟಿಕ್ಯುಲರ್ ನಾ ಆವಾಗಲೇ ಹೇಳಿದ್ದೀನಿ, ಹಂತ ಒಂದು ಹಂತ ಎರಡು ಅಲ್ಲಿ ಓದುವಂಥ ಸಬ್ಜೆಕ್ಟ್ಗಳು ಇದೇ ಇತಿಹಾಸ, ಇದೇ ಭೂಗೋಳಶಾಸ್ತ್ರ, ಇದೇ ಅರ್ಥಶಾಸ್ತ್ರ, ಇದೇ ಜನರಲ್ ನಾಲೆಜು, ಸಾಮಾನ್ಯ ಜ್ಞಾನ, ಸಾಮಾನ್ಯ ವಿಜ್ಞಾನ, ಇದು ಎಲ್ಲ ಏನ್ ಗೊತ್ತಾ, ಇದು ಕೇವಲ ಎಲ್ಲ ಎಕ್ಸಾಮ್ಗಳಲ್ಲಿ ಇರುವ ಸಬ್ಜೆಕ್ಟ್ಗಳು. ಇದನ್ನ ನೀವು ಥೊರೋವಾಗಿ ಒಂದ್ಸಲ ಭಾರತದ ಸಂವಿಧಾನ ಒಂದು ಸಲ ಥೊರೋವಾಗಿ ಓದಿಬಿಟ್ರೆ ನೀವು ಎಲ್ಲ ಕರೆಯುವ ಎಲ್ಲ ಹುದ್ದೆಗಳಿಗೂ ವಿಷಯವನ್ನ ಕಲಿತಂಗ ಆಗ್ತೈತಿ. ಆದ್ರೆ ಪರ್ಟಿಕ್ಯುಲರ್ ಆಗಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಏನಾಗುತ್ತೆ, ಅಲ್ಲೇ ಸಬ್ಜೆಕ್ಟ್ ಲಿಟಲ್ ಬಿಟ್ಟು ಚೇಂಜ್ ಮಾಡಿರ್ತಾರೆ. ಹಂತ ಮೂರು ಅದೇ ಏನಪ್ಪಾ ಅಂದ್ರೆ, ಹಂತ ಮೂರರಲ್ಲಿ ಪರ್ಟಿಕ್ಯುಲರ್ ಯಾವುದೋ ಒಂದು ಪೋಸ್ಟಿಗೆ ಹಾಕಿದಾಗ ಅಲ್ಲೇ ಕೊಟ್ಟಿರುವ ವಿಷಯಗಳನ್ನ ನೋಡಿ ನಾನು ಯಾವ ವಿಷಯ ಓದಿಲ್ಲ ಅನ್ನೋದು ತಿಳ್ಕೊಂಡು ಆ ವಿಷಯವನ್ನ ಆ ಹಂತದಾಗ ಓದ್ಕೋಬೇಕು. ಆವಾಗ ಅಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಮಾರ್ಕ್ಸ್ ಬರ್ತೈತಿ. ಕಟಾಪು ಬಹಳ ಅಂದ್ರೆ ಎಷ್ಟು ಹೋಗಿರ್ಬೋದು, ಸೆವೆಂಟಿ ಹೋಗಿರ್ಬೋದು. ನೀವು ನಾ ಹೇಳಿದಾಗ ನೀವು already seventy plus seventy five ಪ್ಲಸ್ಸಲ್ಲಿ ಇದ್ದೀರಿ. ಆವಾಗ ಯಾಕೆ ನಿಮ್ಮ ಹೆಸರು ಸೆಲೆಕ್ಷನಲ್ಲಿ ಶಾರ್ಟ್ ಲಿಸ್ಟ್ನಲ್ಲಿ ಇರೋದಿಲ್ಲ, ಖಂಡಿತವಾಗಿ ಇರುತ್ತೆ, ಖಂಡಿತವಾಗಿ ಇದ್ದೇ ಇರುತ್ತೆ. ಆವಾಗ ಯಶಸ್ಸು ಅನ್ನೋದು ಒಂದು ನೌಕರಿ ಎನ್ನುವ ಕನಸು ಹೊತ್ತ ಚೀಟಿ ನಿಮ್ಮ ಮನೆಗೆ ಬರ್ತೈತಿ. ನಿಮ್ಮ ತಂದೆ ತಾಯಿ ಕಟ್ ನಿಮ್ಮ ತಂದೆ ತಾಯಿ ಪಟ್ಟ ಪರಿಶ್ರಮ, ನೀವು ಹಗಲು ರಾತ್ರಿ ಅನ್ನದೇ ಬಳಸಿ ನಿಮ್ಮ ಜ್ಞಾನವನ್ನು ಹೊರಗೆ ಹಚ್ಚಿ ನಿಮ್ಮ ಎಕ್ಸಾಮಿನಲ್ಲಿ ಮಾಡಿರುವ ಮಾಡಿರತಕ್ಕಂಥ ಉತ್ತರಗಳ ಪ್ರತಿಫಲವಾಗಿ ನಿಮಗೆ ಸರ್ಕಾರಿ ನೌಕರಿ ಮನೆಗೆ ಬರ್ತದೆ. ಆವಾಗ ನಿಮ್ಮ ತಂದೆ ತಾಯಿ ಕಣ್ಣಲ್ಲಿ ಆನಂದ ಬಾಷ್ಪವನ್ನು ನೋಡುವುದೇ ಒಂದು ಮಹದಾನಂದ. ತಿಳ್ಕೊರಿ, ಸೋಲುಗಳು ಯಾರಿಗಿಲ್ಲ, ಸೋಲುಗಳು ಯಾರಿಗಿಲ್ಲ, ಸೋಲುಗಳು ಎಲ್ಲರಿಗೂ ಇದ್ದಿದ್ದೆ. ಪ್ರತಿಯೊಂದು ಜೀವನದ ಹಂತದಲ್ಲಿ ಸೋಲುಗಳು ಬರ್ತಾನೆ ಇರ್ತಾವೆ. ಆ ಸೋಲುಗಳನ್ನು ನಾವು ಮುಂದೆ ಅದರ ಅನುಭವಗಳನ್ನು ಪಡೆದು ಗೆಲುವಾಗಿ ಪರಿವರ್ತಿಸ್ತಾ ಹೋದಾಗ ಜೀವನದಲ್ಲಿ ಗೆಲ್ಲಲು ಸಾಧ್ಯ. ನೀವು ಸೋಲುಗಳು ಬಂದಿದಾವ ಅಂತೇಳಿ ಭಯಪಟ್ಟು ಹಿಂದಕ್ಕೆ ಕುಂತ್ರ ನೀವು ಹಾಗಾದ್ರೆ ಗೆಲುವು ಕಾಣುವುದು ಯಾವಾಗ? ಅದು ಕೂಡ ಸಾಧ್ಯ ಆಗದ ಮಾತು. ಹಾಗಾಗಿ ಓದುವ ಛಲ ನಿಮ್ಮಲ್ಲಿ ಯಾವತ್ತೂ ಕಡಿಮೆ ಆಗಬಾರದು. ನೀವು ಯಾವುದೇ ಇನ್ಸ್ಟಿಟ್ಯೂಟಿಗೆ ಹೋರಿ, ಯಾವುದೇ ಟ್ರೈನಿಂಗ್ ಸೆಂಟ್ರಿಗೆ ಹೋರಿ, ಅಲ್ಲಿ ಬೋಧಿಸೋರು ಬಂದು ನಿಮ್ಮ ಎಕ್ಸಾಮ್ ಬರೆಯಂಗಿಲ್ಲ, ಎಕ್ಸಾಮ್ ಬರೆಯೋರು ನೀವೇ. ಹಾಗಾಗಿ ನಿಮ್ಮ ಪರಿಶ್ರಮ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕನಸು ಕಟ್ಟಿ ನಗರಗಳಿಗೆ ಹೋಗಬಹುದು, ಕನಸುಗಳನ್ನು ಕಣ್ಣಿನಲ್ಲಿ ಇಟ್ಟುಕೊಂಡು ನಗರಗಳಿಗೆ ಹೋಗಬಹುದು, ಕನಸುಗಳನ್ನು ಕಾಣುತ್ತಾ ಅಲ್ಲಿ ಜೀವಿಸಬಹುದು. ಆದರೆ ಕನಸುಗಳನ್ನು ಸಾಕಾರ ಮಾಡಲು ಕೇವಲ ನಿಮಗೆ ಬೆಂಬಲ ಸಿಗ್ತೈತಿ ಹೊರತು ನಿಮ್ಮ ಕನಸುಗಳನ್ನು ಸಾಕಾರ ಮಾಡಿಕೊಳ್ಳೋರು ನೀವೇ. ಹಾಗಾಗಿ ಪ್ರತಿದಿನ ಓದು ಅನ್ನೋದು ಏನಿದೆಯಲ್ಲ, ಇದನ್ನು ಯಾವತ್ತೂ ಮರೆಯಬಾರದು. ರೀಡ್ ಆ್ಯಂಡ್ ರಿಪಿಟೇಷನ್ ಮರೀಲೇಬಾರದು. ಮತ್ತು ಸೋಲುಗಳಿಂದ ಪಾಠ ಕಲಿಯಲೇಬೇಕು. ಒಂದು ಸಲ ಗೆಲುವಿನ ರುಚಿ ಹತ್ತಿದಾಗ ಮತ್ತೊಂದು ಗೆಲುವಿಗಾಗಿ ಹಪಹಪಿಸಬೇಕು. ಆವಾಗಲೇ ನೀವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಆಗಲು ಸಾಧ್ಯ. ನಾನೇನಾದರೂ ಇವತ್ತು ಸೋತಿದ್ದೀನಿ ಅನ್ನುವ ಮನವರಿಕೆ ಮಾಡಿಕೊಂಡು ಸೋಲನ್ನು ಒಪ್ಪಿಕೊಂಡು ಮನೆಗೆ ಬಂದರೆ ಮನೆಗೆ ಬಂದರೆ ನಿಮ್ಮ ತಂದೆ ತಾಯಿಗಳ ಕನಸು ಏನಾದೀತು ಅನ್ನುವ ವಿಚಾರ ಇರಲಿ. ನೋಡ್ರಿ, ಸೆಷನ್ ಬಹಳ ದೊಡ್ಡದು ಮಾಡೋದು ಬೇಡ. ಬಿದ್ದಾಗ ಮತ್ತೆ ಕೊನೆ ಕ್ಷಣದವರೆಗೆ ಎದ್ದು ನಿಲ್ಲವನೇ ನಿಜವಾದ ಯೋಧ ಆಗಿರ್ತಾನ.
ಕೇವಲ ಸರ್ಕಾರಿ ನೌಕರಿ ನಿಮ್ಮ ಕನಸಾಗಿದ್ದರೂ ನಿಮ್ಮ ಕುಟುಂಬಕ್ಕೆ ಅದು ಬಹು ಅಗತ್ಯ. ನಿಮ್ಮ ಮುಂದಿನ ಜೀವನದ ಸರಾಗವಾಗಿ ಸಾಗಲು ಬಹಳ ಮುಖ್ಯ ಇರ್ತೈತಿ. ಹಾಗಾಗಿ ಕೋಚಿಂಗ್ ಸೆಂಟ್ರಿಗೆ ಹೋಗ್ತಿದ್ರಿ, ಹೋಗಿ, ನಾನೇನು ಬೇಡ ಅಂತ ಇಲ್ಲ, ಬಟ್ ಓದುವುದನ್ನು ಮರಿಬೇಡಿ. ಇನ್ನೊಂದು ವಿಷಯ ನೆನಪಿಟ್ಟುಕೋರಿ, ಇವಾಗ ಆಗಲೇ ಇವಾಗ ಆಗಲೇ ನಾವು ಯಾವುದು ಕಾಲದಲ್ಲಿದ್ದೀವಿ, ಇಂಟರ್ನೆಟ್ ಯುಗದಲ್ಲಿದ್ದೀವಿ. ನಿಮಗೆ ಬೇಕಾಗಿರುವಂಥ ಮಟೀರಿಯಲ್ಸು ಸಾಕಷ್ಟು ಮೊಬೈಲಲ್ಲೇ ಸಿಗ್ತಾ ಇದೆ. ನೀವು ಒಂದು ಟಾಪಿಕ್ ಹೊಡೆದ್ರಂದ್ರೆ, ಯೂಟ್ಯೂಬಲ್ಲಿ ಹೋಗಿ ಒಂದು ಟಾಪಿಕ್ ಹೊಡೆದ್ರೆ ಸಾಕು, ಅದಕ್ಕೆ ಬೇಕಾದ ಹತ್ತಾರು ಆಪ್ಷನ್ಗಳು ಕೊಡ್ತಾವೆ. ಅದರ ಒಳಗಡೆ ನಿಮ್ಗೆ ಸರಿಯಾದದ್ದು ಯಾವುದು, ಸರಿ ಅನಿಸಿದ್ದು ಯಾವುದು ಅನ್ನೋದು ಒಂದು ಸ್ವಲ್ಪ ಫಾಲೋ ಮಾಡಿ, ಅದನ್ನೇ ನೀವು ಪ್ರಾಕ್ಟೀಸ್ ಮಾಡಿ, ಅದನ್ನೇ ನೋಟ್ಸ್ ಮಾಡಿದ್ರೆ ನೋಡ್ರಿ, ಮನೆಯವರಿಗೂ ಹೊರೆಯಾಗುವುದಿಲ್ಲ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡೋದು ಕೂಡ, ನೀವು ಹೋಗು ಬರುವ ಸಮಯ ಕೂಡ ಉಳಿತೈತಿ, ದುಡ್ಡು ಉಳಿತೈತಿ. ಈ ಥರ ಬಹಳಷ್ಟು ಜನರು ಯಶಸ್ಸು ಆಗಿದ್ದಾರೆ. ನಿಮಗೆ ನೆನಪಿರಲಿ, ಯು ಪಿ ಎಸ್ ಸಿಯಲ್ಲಿ ಪ್ರತಿ ವರ್ಷ ಯು ಪಿ ಎಸ್ ಸಿಯಲ್ಲಿ ಟಾಪ್ ಬಂದ ಹತ್ತು ಮಂದಿ ಒಳಗಡೆ ಮೂರು ನಾಲ್ಕು ಜನ ಏನು ಹೇಳ್ತಾರಪ್ಪ ಅಂದ್ರೆ, ನಾನು ಸೆಲ್ಫ್ ಸ್ಟಡಿ ಮಾಡೀನಿ ಅಂತಲೇ ಹೇಳ್ತಾರೆ. ಯಾವುದೇ ಕೋಚಿಂಗ್ ಸೆಂಟರ್ಗೆ ಹೋಗಿಲ್ಲ, ಸೆಲ್ಫ್ ಸ್ಟಡಿ ಮಾಡೀನಿ ಅಂತ ಹೇಳ್ತಾರೆ. ಕೇವಲ ಕೆಲವು ಬಾರಿ ಏನಾಗುತ್ತಾ, ಅವ್ರ ಗೈಡೆನ್ಸ್ ಅವಶ್ಯಕತೆ ಇರ್ತೈತಿ, ಆ ಗೈಡೆನ್ಸ್ ಬೇಕಾದಾಗ ಹೋಗಿದಾರ. ಹಾಗಾಗಿ ನೀವು ಏನು ಮಾಡ್ರಿ, ಆದಷ್ಟು ಮೊಬೈಲಲ್ಲಿ ಸಿಗುವ, ಇಂಟರ್ನೆಟ್ ಯೂಟ್ಯೂಬ್ನಲ್ಲಿ ಸಿಗುವ ಕಂಟೆಂಟ್ಗಳನ್ನು ಸರಿಯಾಗಿ ಬಳಸಿಕೊಂಡ್ರೆ ನೀವು ಯಶಸ್ಸು ಆಗಲು ಸಾಧ್ಯ. ಯಾಕಂದ್ರೆ two nine two thousand nineteen ಟ್ವೆಂಟಿಯಲ್ಲಿ ಒಂದು ರೆವಲ್ಯೂಷನ್ ಆಗಿಬಿಡ್ತೈತಿ. ಆ ರೆವಲ್ಯೂಷನ್ ಯಾವ ಥರ ಇತ್ತಪ್ಪ ಅಂತಂದ್ರೆ, ಅಂಬಾನಿ ಅವರು ತಂದ internet free one G B free data ಏನು ಇಂಟರ್ನೆಟ್ ಯುಗ ತೊಗೊಂಬಂದ್ರು, ಆಗಿನ ಕಾಲದಲ್ಲಿ ತಿಳಿದುಕೊಳ್ಳಿ, ಬಹಳಷ್ಟು ಅಭ್ಯರ್ಥಿಗಳು, ಸ್ಪರ್ಧಾ ಅಭ್ಯರ್ಥಿಗಳು ಕೇವಲ ಮನೆಯಲ್ಲೇ ಕುಳಿತು ಸಕ್ಸಸ್ ಆಗಿದಾರ, ಯಶಸ್ಸು ಕಂಡಿದಾರ. ಈ ಸದ್ಯ ಅವರು ಫೀಲ್ಡ್ ಅಲ್ಲಿ ವರ್ಕ್ ಮಾಡ್ತಾ ಇದಾರ. ನೀವು ಬೇಕಾದ್ರೆ ಟೂ ತೌಸಂಡ್ ಏಯ್ಟೀನ್ ಟು ಟ್ವೆಂಟಿಯಲ್ಲಿ ಟ್ವೆಂಟಿ ಒನ್ ಅಲ್ಲಿ ಯಾರಾದ್ರೂ ನೌಕರಿ ಮಾಡ್ತಾ ಇದ್ರ ಅವ್ರ ಬಳಿ ಹೋಗಿ ಒಂದು ಸಲ ಕೇಳ್ರಿ. ಅವರು ಕೆಲವೊಂದಿಷ್ಟು ವೆಬ್ಸೈಟ್ ಅಡ್ರೆಸ್ ಕೂಡ ಹೇಳ್ತಾರ. ಅವರು ಆಗಿನ ಟೈಮಿಗೆ ಭಾಳ ಪೀಕಲ್ಲಿ ಬೋಧಿಸ್ತಾ ಇದ್ರು. ಇವಾಗ ಕೂಡ ಅದ ಅವಕಾಶಗಳಿದಾವ. ಮೊಬೈಲ್ ಕೇವಲನ್ನ ರೀಲ್ಸು ಮತ್ತೊಂದು ನೋಡೋದಕ್ಕೆ ಬಳಸಬೇಡಿ. ನಿಮ್ಮ ಗುರಿ ಒಂದು ಸಲ ಮುಟ್ಟಿದ ಮೇಲೆ ನಿಮ್ಮನ್ನು ಕೇಳೋರು ಯಾರು ಇಲ್ಲ. ನಿಮ್ಮ ಜೀವನವನ್ನ ನೀವು ಹೇಗಾದರೂ ಎಂಜಾಯ್ ಮಾಡಬಹುದು ಖುಷಿಯಾಗಿ. ನಿಮ್ಮ ಸಂಸಾರ, ನಿಮ್ಮ ಕುಟುಂಬ, ನಿಮ್ಮ ತಂದೆ ತಾಯಿ ಎಲ್ಲರೂ ನಿಮ್ಮನ್ನು ಅಭಿನಂದನೆ ಸಲ್ಲಿಸ್ತಾರೆ. ಓಕೆ, ಇನ್ನು ಜಾಸ್ತಿ ನಾನು ಹೇಳಕ್ಕೆ ಹೋಗಂಗಿಲ್ಲ. ಇನ್ನು ಮುಂದೆ ಓದು ಅನ್ನೋದು ನಿತ್ಯ ನಿರಂತರ, read and repetition very important. ಹಂತ ಒಂದು, ಹಂತ ಎರಡು, ಹಂತ ಮೂರು ನೆನಪಿರಲಿ. ನಾನು ಹೇಳ್ತಾ ಇರೋದು ಕಾಮನ್ ಸಬ್ಜೆಕ್ಟನ್ನು ಮೊದಲು ಓದಿಬಿಡ್ರಿ. ಒಂದು ಸಲ ಓದಿ ಕೇವಲ ರಿಪಿಟೇಷನ್ ಮಾಡ್ಕೊಂತ ಕುಂತ್ರಿ ಅಂದ್ರೆ ನೀವು ಯಾವುದು ಎಲ್ಲ ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ. ನಿಮ್ಮ ಓದು ಕಂಟಿನ್ಯೂ ಮಾಡ್ತಾ ಇರ್ರಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಹತ್ತಿರ ಬರ್ತೀನಿ. ಅಲ್ಲಿವರೆಗೂ ಓದುವುದು ಮರೆಯಬೇಡಿ. ನಿಮ್ಮ ಕನಸು ಸಾಕಾರಗೊಳಿಸಲು ಕೇವಲ ನಿಮ್ಮಿಂದ ಮಾತ್ರ ಸಾಧ್ಯ. ನಿಮ್ಮ ತಂದೆ ತಾಯಿ, ಬೋಧನೆ ಮಾಡುವ ಗುರುಗಳು ಯಾರೂ ಕೂಡ ಮಾಡಲು ಸಾಧ್ಯವಿಲ್ಲ. ಕೇವಲ ಅವರು ಬೆಂಬಲವಾಗಿ ನಿಲ್ಲಬಹುದು. ನಿಮ್ಮ ಕನಸು ಸಾಕಾರಗೊಳ್ಳಲಿ ಅಂತ ನಾನು ಹಾರೈಸುತ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.